ಇದ್ರ ವ್ಯಾಲ್ಯೂ ಬಂದು ಎಣ್ಣೆದು ಥಿಂಕ್ ಲಕ್ಸಸ್ ಅಂತ X1113 1.5 ಲೀಟ್ರಿಗೆ 33,662 ರೂಪಾಯಿ ಅಂದರೆ ಇಂಡಿಯನ್ ರುಪೀಸ್ಗೆ 18 ಲಕ್ಷ ರುಪೀಸ್ ಆಗುತ್ತೆ. ಇದೇ ಕಾಸ್ಟ್ಲಿಯೆಸ್ಟ್ ಎಣ್ಣೆ ನಾನು ನೋಡಿದ್ದು ದುಬೈಯಲ್ಲಿ. ನಿಮಗೆ ಯಾವ್ದಾದ್ರು ಗೊತ್ತಿದ್ರೆ ಫೈಂಡ್ ಔಟ್ ಮಾಡಿ. 18 ಲಕ್ಷದ ಎಣ್ಣೆ ಬರೀ 1 ಲೀಟ್ರಿಗೆ ಯಾರು ಕುಡಿತೀರಾ? ದಯವಿಟ್ಟು ದುಬೈಗೆ ಬಂದು ಕುಡೀರಿ. ಈಗ ಎಣ್ಣೆ ತೊಗೊಳಕ್ಕೆ ಬಂದಿದ್ದೀನಿ. ಡ್ಯೂಟಿ ಫ್ರೀ 495 ರೂಪಾಯಿ. ಎಷ್ಟು ಲೀಟ್ರಿಗೆ ಈ ಬಕೆಟ್ ಬಾಕ್ಸ್ಗಂತೆ. ಯಾರು ಬೇಕಿದ್ದರೆ DM ಮಾಡ್ರಪ್ಪ. ಎಣ್ಣೆ ದುಬೈಯಿಂದ ತರಬೇಕಾದ್ರೆ, ಇಂಡಿಯಾದಿಂದ ಅಂತೂ ತರಲ್ಲ ನಾನು, ದುಬೈಯಿಂದ ಎಣ್ಣೆ ಇರೋದು ಡ್ಯೂಟಿ ಫ್ರೀ. ಇದು 391 ದೇರಮ್ಸು, ಅಂದರೆ ಇಂಟು 26 ಹಾಕಬೇಕಾಗುತ್ತೆ. Red Bull, Red Label sorry, ಇಲ್ಲೊಂದು ಐತೆ. ಆಮೇಲೆ ಇನ್ಯಾವುದೈತೆ ಇಲ್ಲಿ? Buy 3 get 1 free. ಇದೊಂದೇ ಕಡಿಮೆ ಇರೋದು, 196 ದೇರಮು, ಬ್ಲ್ಯಾಕ್ ಲೇಬಲು. ಯಾರು ಬೇಕು ಹೇಳ್ರು. ಇನ್ಯಾವುದಿದೆ ಇದು ಬಿಟ್ಟರೆ? Buy 2 get 1 free, Johnnie Walker, Johnnie Walker ಇದೆ. ಇದು ಯಾರು ಬೇಕಾದ್ರೂ ತಗೋಬೋದು ಏರ್ಪೋರ್ಟಲ್ಲಿ. ಅದು ಬಿಟ್ಟರೆ ಇದು ಯಾವುದೋ ಬ್ರ್ಯಾಂಡೆಡ್ ಇದೆ, ಒಂದಕ್ಕೆ 335 dirhams, blue label. Okay, blue, sorry, blue label ಇದೆ, ಸ್ಪೆಷಲ್, ಇದಕ್ಕೆ ಆಫರ್ ಕೊಟ್ಟಿಲ್ಲ. ಇದು ಯಾವುದಕ್ಕೂ ಆಫರ್. ಇದು ಯಾವುದೋ 2,000 50,000 ರೂಪಾಯಿ ಒಂದು ಬಾಟ್ಲಿಗೆ, ಯಾರು ತಗೋಬೇಡಿ. ರಾಯಲ್ ಸ್ಕಾಚ್ ಇದೊಂದು ಐತೆ. ಎಲ್ಲ ಡ್ಯೂಟಿ ಫ್ರೀ. 2 ಲೀಟ್ರ್ ತಗೊಂಡು ಹೋಗ್ಬೋದು ಇಂಡಿಯಾಗೆ. ಆ 2 ಲೀಟ್ರು DM ಮಾಡಿ ಯಾರಿಗೆ ಬೇಕು. ಬಟ್ ದುಬೈ ಕರೆನ್ಸಿ ಎಕ್ಸ್ಚೇಂಜ್ ಆಗಬೇಕು, ಇಂಡಿಯನ್ ಕರೆನ್ಸಿ ಎಕ್ಸ್ಚೇಂಜ್ ಆಗಲ್ಲ ಈ ಬಾಟ್ಲಿಗಳಿಗೆ. ಯಾಕಂದರೆ ಎಲ್ಲ ಇಂಟರ್ನ್ಯಾಷನಲ್ ಎಣ್ಣೆಗಳು, ಇಂಡಿಯಾದಲ್ಲಿ ಸಿಗಲ್ಲ ಇವೆಲ್ಲ. ಇಲ್ಲಿ ಬಂದರೆ ವೈಟ್ ಮಿರಾಕಲ್ ಇದೆ, ಏನೋ ಸುಮಾರು ಎಣ್ಣೆಗಳಿದೆ. 248 ದೇರಮು ಅಂದರೆ ಅಪ್ರಾಕ್ಸಿಮೇಟ್ಲಿ ನಿಮಗೆ ಒಂದು 25,000 ರೂಪಾಯಿ ಆಗುತ್ತೆ ಇಂಡಿಯನ್ ಕರೆನ್ಸಿಗೆ. ಬಾತುಕೋಳಿದೈತೆ, ಎಲ್ಲ ಸ್ಕಾಚಸ್ ಇದು.
ಜೊತೆಗೆ buy two get one free teachers ಒಂದಿದೆ. ಇನ್ಯಾವುದೈತಪ್ಪ ಆಫರು? ಇದೆಲ್ಲ ಆಫರೇ ಇರೋದು. ಇದು 10% ಮಾತ್ರ, 76 ದೇರಮ್ಸ್. ಇದೊಂದೇ ಕಡಿಮೆ ಬಾಟ್ಲು, ಬ್ಲ್ಯಾಕ್ ಡಾಗ್. ಬ್ಲ್ಯಾಕ್ ಡಾಗ್ ಬೇಕಾದ್ರೆ ತಗೊಳ್ಳಿ. ಆಮೇಲೆ ಇದ್ರ ಜೊತೆಗೆ ಸೇ 28%, 280 dirhams ಅಂದರೆ ಅಪ್ರಾಕ್ಸಿಮೇಟ್ಲಿ 25,000 ಆಗುತ್ತೆ ಇದುವೆ. ದಾರ್ವಸ್ ಇದೊಂದು 300 ದೇರಮು. 100 ದೇರಮ್ಗೆ 1000 ಅಂದರೆ 3000 ರುಪೀಸ್ ಆಗುತ್ತೆ ಅಪ್ರಾಕ್ಸಿಮೇಟ್ಲಿ. ಇದೊಂದಿದೆ. ಜೊತೆಗೆ ಇನ್ಯಾವುದಿದೆ? Buy three get one free ಇದೊಂದಿದೆ. ಜೊತೆಗಂತೂ ಇನ್ನೂ ವೆರೈಟಿ ವೆರೈಟಿ ಇದೆ. ಡ್ಯೂಟಿ ಫ್ರೀ ಅಂದರೆ ಟ್ಯಾಕ್ಸೇ ಇರಲ್ಲ, ತುಂಬ ಕಡಿಮೆ ರೇಟಲ್ಲಿ ಎಣ್ಣೆ ಕೊಡ್ತಾರೆ. ಇದು ವರ್ಲ್ಡ್ ಎಣ್ಣೆಗಳು. ಇದು ಯಾವುದೋ ಒಂದು ಬ್ಯಾಗು ಫ್ರೀ ಕೊಡ್ತಾವ್ರೆ ಎಣ್ಣೆ ತಗೊಂಡ್ರೆ. 1868 ದೇರಮ್, ಹತ್ತತ್ರ 1 ಲಕ್ಷನೇ ಆಗುತ್ತೆ ಎಣ್ಣೆ ಬಾಟ್ಲಿಗೆ. ಇದು 1 ಲಕ್ಷ ಎಣ್ಣೆಗೆ. ಇದು ಯಾವುದು ಚೆಲ್ವಸ್ ಅಂತ ರೆಗ್ಯುಲರ್ ಇದು. ಆಮೇಲೆ ಇನ್ನೇನಿದೆ? ಎಣ್ಣೆನೇ ಮುಗೀತಾ? 10% ಆಫ್ ಇದೆ. ಇದ್ರ ಜೊತೆಗೆ ತುಲಾ ಮೋರ್ ಡಿ ಪ್ರೊನೌನ್ಸೇಷನ್ ಸೂಪರ್ ಆಗಿದೆ. ಓಕೆ, 1929. ಇದು 100 ದೆರಮ್ಸು, ಕಡಿಮೆ ಇದೆ. 100 ದೆರಮ್ಸ್ ಅಂದರೆ ಅಪ್ರಾಕ್ಸಿಮೇಟ್ಲಿ ಅರೌಂಡ್ 10,000. ಇದು ಬೈ ತ್ರೀ ಇದೆ. 70 ದೇರ್ ಅಲ್ಲ, 252 ದೇರಮ್ಸ್, ಅರೌಂಡ್ 200 ರೂಪಾಯಿ ಅಂದರೆ ಒಂದು 6,000 ರೂಪಾಯಿ ತನಕ ಬೀಳುತ್ತೆ. ಇದು ಚೆನ್ನಾಗಿದೆ ಎಣ್ಣೆ, ಒಂದು 6ರಿಂದ 7 ಸಾವಿರ ರೂಪಾಯಿ ಆಗುತ್ತೆ. ಯಾರಾದ್ರು ಬೇಕಿದ್ದರೆ ಟ್ರಾವೆಲ್ ಮಾಡ್ಬೇಕಾದ್ರೆ ನಂಗೆ ಹೇಳ್ಬಿಟ್ಟು, ಆದರೆ ದೇರಮ್ಸ್ ಟ್ರಾನ್ಸ್ಫರ್ ಮಾಡಬೇಕು. ಇವಾಗಲೇ ಹೇಳ್ತಾ ಇದ್ದೀನಿ, ಇಂಡಿಯನ್ ಕರೆನ್ಸಿ ಅಕ್ಸೆಪ್ಟಬಲ್ ಇಲ್ಲ. ಆಮೇಲೆ ಇದಕ್ಕೂ 20% ಆಫ್ ಇದೆ ಎಣ್ಣೆಗೆ. ಇದನ್ನು ಯಾರು ಇಷ್ಟಪಡ್ತಾರೆ ಎಣ್ಣೆ ಹೊಡೆಯೋ, ದಯವಿಟ್ಟು ಹೊಡೀರಿ. ಇದೊಂದಿದೆ, ಅದು ಕಿಂಗು ರಾಯಲ್ ಸಾಲ್ಟಿ ಅಂತ. ವಾವ್, ಜಂಪ್ಸನ್ 138 dirhams, 162 dirhams, 280, 356 dirhams. ಇದೊಂದು ಕಡಿಮೆದು. ಇದು ಬಿಟ್ಟರೆ ಯಾವುದು? ಹಾಂ, 2x litre, 1 litre ಸಿಗುತ್ತೆ, 288 ದಿರಮ್ಸು. ಇದನ್ನು ಬೇಕಾದ್ರೆ ಬೈ ಮಾಡ್ಬೋದು, ಕಡಿಮೆ ಸಿಗುತ್ತೆ. ಇದ್ರ ಜೊತೆಗೆ 194 ದಿರಮ್ಸ್ ಇದೆ, 142 ದಿರಮ್ಸ್ ಇದೆ. ಜೊತೆಗೆ ಜಂಬೂನೇ ಇದೆ. ಎಲ್ಲ ಕಂಪ್ಲೀಟ್ ಎಲ್ಲ ಡ್ಯೂಟಿ ಫ್ರೀನೇ ಸಿಗ್ತಾ ಇರೋದು ಇಲ್ಲಿ. ಕ್ಯಾರಿ ಮಾಡ್ಬೋದು. ಸೊ ಸಿಗರೇಟ್ ಸ್ಮೋಕಿಂಗ್, ದೇವಡ, ಸ್ಮೋಕಿಂಗ್ ಮಾಡೋರಿಗೆ ಸಿಗರೇಟ್ಗಳು ಇದೆ. ಎಲ್ಲ DM ಮಾಡಿರಿ, ಬಟ್ ದುಬೈ ದಿರಮ್ಸಸ್ ಕೊಡಬೇಕು. ಇದು 260, ಇದು ಕಾಸ್ಟ್ಲಿ ಇದೆ ತುರ್ಕಿಸ್ತಾನ್ದು. ಇದ್ರ ಜೊತೆಗೆ 192 ದಿರಮ್ಸ್ ಪೇಪರ್ ಡಾಗ್ ಇದೆ. ತುಂಬ ಕಡಿಮೆ ಇರೋದು ಅಂದರೆ ಇದು ಆಲ್ಕೋಹಾಲ್ ಚಾಕ್ಲೇಟ್. ಯಾರೋ ಕೇಳ್ತಿದ್ದೀವಿ ಬೇಕು ಅಂತ, ಆಲ್ಕೋಹಾಲ್ ಚಾಕ್ಲೇಟ್ ಇದು. ಆಲ್ಕೋಹಾಲ್ ಚಾಕ್ಲೇಟ್ಸ್. ಇದೊಂದು ಸಿಗುತ್ತೆ. ಇನ್ನೂ ಏನೇನಿದೆ ಇಲ್ಲಿ ಹುಡುಕ ಬಂದು ತೋರಿಸ್ತೀನಿ ನಿಮಗೆ ಬೇರೆ ಬೇರೆ ರೀತಿ ಎಣ್ಣೆಗಳು. ಇದು 194 ದಿರಮ್ಸು. ಚಾಕ್ಲೇಟೇ ಕಡಿಮೆ ಇದೆ ಎಣ್ಣೆಗಿಂತ. ಬೈ 3 56 ದಿರಮ್ಸ, 288 ದಿರಮ್ಸ್ ಇದು. ಇದು ಬಿಟ್ಟರೆ ನಿಮಗೆ ಕಡಿಮೆ 207 ದಿರಮ್ಸ್ ಒಂದಿದೆ. ಯಾವುದೂ ಆಫರ್ ಇಲ್ಲ. ಬಿಸ್ನೆಸ್ ತಗೊಬೇಡಿ ಇರಿ. ಎಲ್ಲ ಸ್ಪೆಷಲ್ ಎಣ್ಣೆಗಳು ಸ್ಪೂನಲ್ಲಿ ಕುಡಿಬೇಕಷ್ಟೇ. ಇದಕ್ಕೆಲ್ಲ 1 ಲಕ್ಷ 2 ಲಕ್ಷ ಆಗುತ್ತೆ MRP. ಇದಂತೂ ಅರೌಂಡು 4320 ದಿರಮ್ಸ್ ಅಂದರೆ 1,88,000 ರೂಪಾಯಿ ಬಾಟ್ಲಿಗೆ. ಇದು ಅಷ್ಟೇ ಅರೌಂಡು 1 ಲಕ್ಷ. ಇವೆಲ್ಲ 1 ಲಕ್ಷ 1.5 ಲಕ್ಷ ಬಾಟ್ಲಿಗಳೇ. ತುಂಬ ಕಾಸ್ಟ್ಲಿಯೆಸ್ಟ್ ಎಣ್ಣೆಗಳಿದು. ಸ್ಕಾಚಸ್ ಎಣ್ಣೆ ಹೊಡೆಯೋರಿಗಿಂತ ನೋಡೋರೇ ಖುಷಿ ಪಡೋಂಗಿದೆ. ಪಾಪ ಇನ್ನು ಎಣ್ಣೆ ಹೊಡೆಯೋರು ಏನು ಕಷ್ಟಪಡ್ತಾರೋ ಗೊತ್ತಿಲ್ಲ. ಇದು 1,20,000 ರೂಪಾಯಿ.
ನಾನು ನೋಡಿದ ಕಾಸ್ಟ್ಲಿಯೆಸ್ಟ್ ಎಣ್ಣೆ ದುಬೈಯಲ್ಲಿ ಅಂದರೆ 33,000 dirhams, 33,000 dirhams. ಈ ಎಣ್ಣೆ ಇದೆಯಲ್ಲ, ಇದಕ್ಕೆ 8.5 ಲಕ್ಷ ಆಗುತ್ತೆ. 15 ಸ 13 33,662 ದೆರಾಮ್ಸ್ ಅಂದರೆ 18 ಲಕ್ಷದ ಎಣ್ಣೆ ಬಾಟ್ಲ್ ಇದು. 1.5 ಲೀಟರ್ ಎಣ್ಣೆಗೆ. ಯಾರು ನಿಜವಾಗ್ಲೂ ಎಣ್ಣೆ ಹೊಡಿತಾರೆ ಅಂಥ ಪ್ರೇಮಿಗಳು ಮಾತ್ರ ತೊಗೋಬೋದು. ಮಿಕ್ದವ್ರು ಅಲ್ಲಿಂದನೇ ಕಣ್ಣು ಮುಚ್ಕೊಂಡು ಪ್ರೀತಿಯಾಗಿರ್ಬೋದು. ಇದ್ರ ಜೊತೆಗೆ ಇವೆಲ್ಲ ಕಡಿಮೆ ಇರೋದೆ. ಇನ್ನೂ ಇದೆ. ಇದೆಲ್ಲ 94 dirhams, 86 dirhams, 80, 90, 108 dirhams. Duty free okay, ಆದರೆ 18 ಲಕ್ಷದ ಎಣ್ಣೆ ತಗ ಹೊಡಿಯೋದು ಯಾಕೆ ಅನ್ನೋದೇ ಕಿಕ್ಕು. ಜೊತೆಗೆ 76 dirhams advocate ಇದೆ ಅದು.
ಸೊ ಇದೆಲ್ಲ ಕಿಡ್ಸಿಗ.
ಯಾವ ಕಡಿಮೆನೇ ಇಲ್ಲ ಇಂಟರ್ನ್ಯಾಷನಲ್ ಲೆವೆಲಲ್ಲಿ. ಬಟ್ ಆಫರ್ಗಳು ಮಾತ್ರ ಚೆನ್ನಾಗಿ ಕೊಟ್ಟಿದ್ದಾರೆ. ತುಂಬ ಕಾಸ್ಟ್ಲಿಯೆಸ್ಟ್ ಇದೊಂದಿದೆ. ಎಲ್ಲ ಕಾಸ್ಟ್ಲಿಯೆಸ್ಟ್ ಎಣ್ಣೆ ಕಂಪ್ಲೀಟಾಗಿ ತೋರಿಸ್ತೀನಿ. ನಾನಂತೂ ಹೈಯೆಸ್ಟ್ ಕಾಸ್ಟ್ಲಿಯೆಸ್ಟ್ ಎಣ್ಣೆ 18 ಲಕ್ಷ ನೋಡಾಯಿತು. ಇದು 1110, 1110, 1110. Okay, finally ಒಂದು ಒಳ್ಳೆ ಎಣ್ಣೆ ನೋಡಾಯಿತು. ಯಾವ್ದು ನಿಮ್ಗೆ ಇಷ್ಟ ಆಯಿತೋ ಪರ್ಚೇಸ್ ಮಾಡಿ. Thank you.